ಮಾಜಿ ಸಚಿವ KN Rajanna ಅವರ ನಿವಾಸದಲ್ಲಿ ಸಿಎಂ ಸಿದ್ದರಾಮಯ್ಯ ಭೋಜನ ಸವಿದಿದ್ದಾರೆ. ತುಮಕೂರಿನಲ್ಲಿರುವ ಮಾಜಿ ಸಚಿವ ರಾಜಣ್ಣ ನಿವಾಸ. ಮಧ್ಯಾಹ್ನ ಬೆಂಗಳೂರಿನಿಂದ ತುಮಕೂರಿಗೆ ತೆರಳಿದ್ರು ಮುಖ್ಯಮಂತ್ರಿಗಳು. ಎಸ್, ನಾಟಿ ಕೋಳಿ ಊಟವನ್ನು ಸವಿದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಜ್ವರ ಇತ್ತು, ಬಾಯಿ ಕೆಟ್ಟಿತ್ತು, ಹೀಗಾಗಿ ನಾಟಿ ಕೋಳಿ ತಿಂದೆ ಅಂತ ಹೇಳಿ ತಮ್ಮದೇ ಸೊಗಡಿನಲ್ಲಿ ಸಿಎಂ ಸಿದ್ದರಾಮಯ್ಯ ಭೇಟಿಯ ವಿವರವನ್ನು ಹೇಳಿದ್ದಾರೆ. KN Rajanna ಅವರ ನಿವಾಸಕ್ಕೆ ಭೇಟಿ ಕೊಟ್ಟರು. ಸಚಿವ ಸ್ಥಾನವನ್ನು ಕಳೆದುಕೊಂಡ ನಂತರದಲ್ಲಿ ಈ ಭೇಟಿ ಭಾಳ ವಿಶೇಷವಾಗಿ ಗಮನ ಸೆಳೀತಾ ಇದೆ. ಜೊತೆಗೆ ನಾಟಿಕೋಳಿ ಭೋಜನ ಇದೆಯಲ್ಲ, ನಾಟಿಕೋಳಿ ಭೋಜನವನ್ನು ಬಹಳ ಮುನ್ನೆಲೆಗೆ ಬಂದಿದ್ದು ಅಂತ ಹೇಳಿದ್ರೆ DK Shivakumar ಅವರ ನಿವಾಸದಲ್ಲಿ ನಾಟಿಕೋಳಿಯನ್ನು ಸಿದ್ಧಪಡಿಸಿದಾಗ ಅದನ್ನು ಮುಖ್ಯಮಂತ್ರಿಗಳು ಸವಿದಂಥ ಸಂದರ್ಭದಲ್ಲಿ. ಆನಂತರ ಇವರ ಅಭಿಮಾನಿಗಳು ಕೂಡ ದೇವರಾಜು ಅರಸ ಅವರ ದಾಖಲೆಯನ್ನು ಮುರಿದ ನಂತರದಲ್ಲಿ ನಾಟಿ ಕೋಳಿ ಊಟ ಅಂತ ಹೇಳಿ ಒಂದು ದೊಡ್ಡ ಸಂಭ್ರಮದ ಕಾರ್ಯಕ್ರಮವನ್ನು ಕೂಡ ಮಾಡಿದರು. ಇದೀಗ KN Rajanna ನಿವಾಸಕ್ಕೆ ಭೇಟಿ ಕೊಟ್ಟು ನಾಟಿ ಕೋಳಿಯನ್ನು ಸವಿದಿದ್ದಾರೆ. ಅದು ಹೇಳ್ಕೊಂಡಿದ್ದಾರೆ, ಜ್ವರ ಇತ್ತು, ಹೀಗಾಗಿ ಒಂದು ಬೇರೆ ವಿಶೇಷವಾದ ಊಟ ಬೇಕಾಗಿತ್ತು, ಇಲ್ಲಿಗೆ ಬಂದೆ ಅಂತ ಹೇಳಿದ್ದಾರೆ. ಕೇವಲ ಇದು ಊಟದ ವಿಚಾರನ ಅಥವಾ ಬೇರೆ ರಾಜಕೀಯ ಚರ್ಚೆಗಳು ಇತ್ತ ತಿಳಿದುಕೊಳ್ಬೇಕಾಗಿದೆ.
ಹೇಳಿ ಹೇಳಿ.
ಊಟ ಚೆನ್ನಾಗಿತ್ತಾ ಸರ್?
ಊಟ ಚೆನ್ನಾಗಿತ್ತು.
ಏನ್ ಮಾಡಿದ್ರು?
ನೀವೆಲ್ಲ ಏನ್ ಊಟ ಮಾಡಿದಿರೋ ಅದೇ ಊಟ ಅವರು ಮಾಡಿದ್ರು. ನಾನ್ ವೆಜ್ ಊಟ. ನನಗೆ ಹುಷಾರಿರ್ಲಿಲ್ಲ. ಸೊ ಹಾಗಾಗಿ ಜ್ವರ ಇದ್ದದ್ರಿಂದ ಬಾಯಿನೂ ಕೆಟ್ಟೋಗಿತ್ತು. ನಾನ್ ವೆಜ್ ಸಿಕ್ತಲ್ಲ, ಕೋಳಿ ಇಡ್ಲಿ, ಕಾಲು ಸೂಪು, ಆಮೇಲೆ ಚಿಕನ್, ನಾಟಿ ಚಿಕನ್ ಅದೆಲ್ಲ ಇತ್ತು, ಚೆನ್ನಾಗಿತ್ತು.
ಸರ್, ರಾಜಣ್ಣವ್ರಿಗೆ ಸಿಹಿ ಸುದ್ದಿ ಕೊಡ್ತೀರಾ ಅಂತ ರಾಜಣ್ಣವ್ರಿಗೆ ಮತ್ತೆ ಸಚಿವ ಸಂಪುಟದಲ್ಲಿ ಸೇರಿಸ್ಕೊಳ್ಬೇಕು ಅಂತ ಮನವಿ ಮಾಡಿದ್ದಾರೆ.
ಸದಾ ಕೊಡ್ತಾವ್ರಲ್ಲ ಸಿಹಿ ಸುದ್ದಿ. ಯಾವಾಗಲೂ ರಾಜಣ್ಣನ ಜೊತೆ ಸಿಹಿ ಸುದ್ದಿನೇ ಇರೋದು.
ಅಲ್ಲ, ತಾವು ತಮ್ಮ ಅವಧಿಯಲ್ಲಿನೇ ಅವ್ರಿಗೆ ಇನ್ನೊಮ್ಮೆ ಕೊಡಬೇಕು ಅಂತ.
ಅದಾಯ್ತು, ಈಗ ಬೇರೆ ವಿಚಾರ ಮಾಡಿ ನಾನು ಹೈಕಮಾಂಡ್ನವ್ರ ಜೊತೆ ಮಾತಾಡ್ತೀನಿ.